ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮರಳು ಹಾಗೂ ಕೆಂಪು ಕಲ್ಲಿನ ಸಮಸ್ಯೆ ಉದ್ಭವ ಆಗಿರುವಂತದ್ದು. ಇದರ ಕುರಿತಂತೆ ಬಿಜೆಪಿ ಇವತ್ತು ಪ್ರತಿಭಟನೆ ನಡೆಸ್ತಾ ಇದೆ. ಆ, ಸುಳ್ಯದ ಶಾಸಕಿಯಾಗಿರ್ತಕ್ಕಂಥ BHAGIRATHI MURULYA ಅವರಿದ್ದಾರೆ. ಮೇಡಮ್, ಇವತ್ತು ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆಗಳು ನಡೀತಾ ಇದೆ. ಇಡೀ ಜಿಲ್ಲೆಯಲ್ಲಿ ಜನರ ಆಕ್ರೋಶಗಳಿದೆ. ಇವತ್ತು ಕೆಂಪು ಕಲ್ಲು ಸಿಗ್ತಾ ಇಲ್ಲ, ಮರಳು ಸಿಗ್ತಾ ಇಲ್ಲ. ಎಲ್ಲಿವರೆಗೂ ಅಂತ ಹೇಳಿದ್ರೆ ಸುಳ್ಯದಲ್ಲಿ ಒಂದು ಆಕ್ಸಿಡೆಂಟ್ ಹೋಗಿ ಒಬ್ಬ ಕಾರ್ಮಿಕ ಆತ್ಮಹತ್ಯೆ, ಒಂದು ಲಾರಿ ಚಾಲಕ ಆತ್ಮಹತ್ಯೆ ಮಾಡುವಲ್ಲಿವರೆಗೂ ಹೋಗಿದೆ ತಮ್ಮ ಕಾನ್ಸ್ಟಿಟ್ಯೂಯೆನ್ಸಿಯಲ್ಲಿ. ಯಾವ ರೀತಿ ಸಮಸ್ಯೆಗಳಿದೆ ಮೇಡಮ್?
ಇವತ್ತು ಕಲ್ಲು ಮತ್ತು ಹೊಯ್ಗೆ ಸಮಸ್ಯೆ ಹೇಳತೀರದಂತ ಸಮಸ್ಯೆ. ಇದರ ಬಗ್ಗೆ ನಾವು ಎಷ್ಟು ನಮ್ಮ ಅಧಿವೇಶನದಲ್ಲಿ ಪ್ರತಿಧ್ವನಿಸಿದ್ರು ಕೂಡ ಅದಕ್ಕೆ ಏನು ಪ್ರತ್ಯುತ್ತರ ಕೊಡದೆ, ಉತ್ತರದ ನೀಡದಂತ ಅಸಹಾಯಕವಾಗಿ ಸರ್ಕಾರ ವರ್ತಿಸಿದೆ. ಅದರಿಂದ ಜನಸಾಮಾನ್ಯರಿಗೆ ಕೂಡ, ಬರೇ ಕಲ್ಲು ಹೊಯ್ಗೆ ಕೆಲಸ ಮಾಡುವ ಕೂಲಿ ಕಾರ್ಮಿಕರಿಗೆಲ್ಲ, ಒಂದು ಮನೆ ಕಟ್ಟುವಂತ ಶ್ರೀಮಂತನಿಗೆ ಕೂಡ ಇವತ್ತು ಸಮಸ್ಯೆ ಆಗಿದೆ. ಅದರೊಟ್ಟಿಗೆ ಇವತ್ತು ನಮ್ಮ ಏನು ಒಂದು ಅಂಗಡಿ ಇಟ್ಟುಕೊಂಡು, ಗೂಡಂಗಡಿ ಇಟ್ಟುಕೊಂಡು ಚಹಾ ಮಾರುವವನಿರ್ಬೋದು, ಒಂದು ರಿಕ್ಷಾ ಚಾಲಕ ಇರ್ಬೋದು, ಒಂದು ಸಾಮಾನ್ಯ ಅಂಗಡಿ ಇಟ್ಟುಕೊಂಡು ಸಾಮಾನ್ಯ ವ್ಯವಹಾರ ಮಾಡುವವನಿರ್ಬೋದು, ಒಬ್ಬ ತರಕಾರಿ ಅವನಿಗಾಗಿರ್ಬೋದು. ಅವನು ಸಂಜೆ ಕೆಲಸ ಬಿಟ್ಟು ಹೋಗುವಾಗ ಒಂದು ತರಕಾರಿ ಅಥವಾ ಇನ್ನೇನೋ ಮಕ್ಕಳಿಗೆ ಸ್ವೀಟ್ ಎಲ್ಲ ತಗೊಂಡು ಹೋಗುವಂತ ಏನು ಕೂಲಿ ಕಾರ್ಮಿಕನಿಗೆ ಇವತ್ತು ಕೆಲಸ ಇಲ್ಲದೆ ಅಸಹಾಯಕರಾಗಿದ್ದಾರೆ. ಮತ್ತು ಅವರು ಇವತ್ತು ಆತ್ಮಹತ್ಯೆ ಮಾಡಿಕೊಳ್ಳುವಂತ ಪ್ರವೃತ್ತಿಗೆ ಕೂಡ ಮುಟ್ಟಿದ್ದಾರೆ. ಈಗಾಗಲೇ ಮೊನ್ನೆ ನನ್ನ ಕ್ಷೇತ್ರದಲ್ಲಿ ಒಬ್ಬ ಆತ್ಮಹತ್ಯೆ ಮಾಡಿಕೊಂಡಿದ್ದಾನೆ. ಆ ಮತ್ತೆ ದೇವರ ದಯೆಯಿಂದ, ಅವನ ಹೆಂಡತಿ ಮಕ್ಕಳ ದಯೆಯಿಂದ ಅವನು ಬಚಾವಾಗಿದ್ದಾನೆ. ಇಂತಹ ಸಂಕಷ್ಟವನ್ನು ನೋಡಿ ಕೂಡ ಕುರುಡಾಗಿಕೊಂಡು ಸರ್ಕಾರ ನೋಡ್ತಿರುವುದು ವಿಪರ್ಯಾಸ ಅಂತ ಹೇಳ್ತಿದ್ದೇನೆ.
ಮೇಡಮ್, ಇವತ್ತು ಕ್ಯಾಬಿನೆಟ್ ಅಲ್ಲಿ ಇಟ್ಟಿದ್ದೇವೆ, ಮತ್ತೆ ಕಾನೂನುಗಳನ್ನು ತರ್ತಾ ಇದ್ದೇವೆ, ನಾವು ಅದು ಮಾಡ್ತೇವೆ ಇದು ಮಾಡ್ತೇವೆ ಅಂತ ಕಾಂಗ್ರೆಸ್ ಇವತ್ತು ಹೇಳ್ತಾ ಇದೆ. ಸ್ಪೀಕರ್ ಕೂಡ ಇವತ್ತು ಸುದ್ದಿಗೋಷ್ಠಿಯನ್ನು ಮಾಡಿ ಹೀಗೆ ಹೇಳ್ತಾರೆ ಮೇಡಮ್.
ಈಗ ಅವರು ಏನು ಮಾಡ್ತಾರೆ ಅಂತೇಳಿ ಕಾದು ನೋಡ್ತಿದ್ದೇವೆ. ಇವತ್ತು ಇದು ಸಾಂಕೇತಿಕ ಪ್ರತಿಭಟನೆ ಮಾಡ್ತಿದೆ. ಇದಕ್ಕೆ ಸರಿಯಾದ ಕಾನೂನನ್ನು ತರದೆ, ಕಾನೂನನ್ನು ಸಡಿಲಿಸದೆ ಏನಾದರೂ ಇನ್ನು ಕಾರ್ಮಿಕರಿಗೆ ಇದರ ಇನ್ನಷ್ಟು ತೊಂದರೆ ಆದರೆ ಉಗ್ರ ಹೋರಾಟ ಮಾಡಿ ಇವತ್ತು ನಾವು ವಿಧಾನಸೌಧಕ್ಕೆ ಮುತ್ತಿಗೆ ಆಗ್ಲಿಕ್ಕೂ ತಯಾರಿದ್ದೇವೆ.
ಓಕೆ, ಧನ್ಯವಾದಗಳು ಮೇಡಮ್. ಇದಿಷ್ಟು ಸುಳ್ಯ ಶಾಸಕಿ BHAGIRATHI MURULYA ಅವರ ಮಾತುಗಳು. ನಿರಂತರ ಸುದ್ದಿ ಹಾಗೂ ಮನೋರಂಜನೆಗಾಗಿ ನೋಡ್ತಾ ಇರಿ KahaleNews.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ KahaleNews, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.